ಜೀವನ ಜೋಕಾಲಿ ದೇವನ ಸುವಾಲಿ, ಜೀವಿಯ ಜೀವನ ತೇಲುತ್ತ ಮುಳುಗುವ ಹಂಸದ ಪಲ್ಲಕ್ಕಿ. ಅರಳುವ ಮಲ್ಲಿಗೆ ವಲ್ಲರಿಗೆ ಮಾಮರವಾಗಿದೆ ಪಲ್ಲಕ್ಕಿ. ಹರಿಯುವ ನದಿಯ ಜೀವನಕ್ಕೆ ಶರದಿಯ ಮಡಿಲೇ ಪಲ್ಲಕ್ಕಿ. ಧರೆಯೊಳು ಜನಿಸಿದ ಜೀವಿಯ ಜೀವನ ಬ್ರಹ್ಮನ ಹಂಸ ಪಲ್ಲಕ್ಕಿ, ಬ್ರಹ್ಮನ ಹಂಸ ಪಲ್ಲಕ್ಕಿ. ಜೀವನ ಜೋಕಾಲಿ ದೇವನ ಸುವಾಲಿ, ಜೀವಿಯ ಜೀವನ ತೇಲುತ್ತ ಮುಳುಗುವ ಹಂಸದ ಪಲ್ಲಕ್ಕಿ, ಹಂಸದ ಪಲ್ಲಕ್ಕಿ. ತೈ ತೈ ತದ್ದಿನ they ತದ್ದಿನ ತಾದಿ ತದ್ದಿನ they ತದ್ದಿನ ತಾದಿ ತದ್ದಿನ they ತಾದಿ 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 ತಾದಿ. ಮೆರೆಯೋತಿಗ ಕಲ್ಯಾಣಗಿರಿಯ ತಾತ ಗೃತಿಗ ತಾಗಡ ತತ್ತಿನ ಕತೈ. ಮೆರೆಯೋತಿಗ ಮೆರೆಯೋತಿಗ ಕಲ್ಯಾಣಗಿರಿಯ ಆಳುವ ದೊರೆಯೂ ಪರಮ ಧಾರ್ಮಿಕ ನೇನಿಪ ರತ್ನ ನಿಧಿಯೋ, ಪರಮ ಧಾರ್ಮಿಕ ನೆನಪ ಪರಮಾಧಾರ್ಮಿಕ ನೆನಿಪ ರತ್ನ ನಿಧಿಯೋ. ಪರಮಾಧಾರ್ಮಿಕ ನೆನಿಪ ರತ್ನ ನಿಧಿಯೋ. ಪರಿಜನರ ನೆರೆಗೊಂಡು ಪೀಠ ಏರುತ್ತಲೊರೆದ, ಪರಿಜನರ ನೆರೆಗೊಂಡು ಪೀಠ ಏರುತ್ತಲೊರೆದ, ಹಿರಿದಿರಿಪ ಪೀಠ ದುರೆ ಮಹಿಮೆಯನ್ನು, ಹಿರಿದಿರಿಪ ಪೀಠ ದುರೆ ಮಹಿಮೆಯನ್ನು. ಪರಿಜನರ ನೆರೆಗೊಂಡು ಪೀಠ ಏರುತ್ತಲೊರೆದ, ಹಿರಿದಿರಿಪ ಪೀಠ ದುರೆ ಮಹಿಮೆಯನ್ನು.
ಜಯ ನಮೋ ಸೋಮಶೇಖರ ಸ್ವಾಮಿ, ಅನುಗ್ರಹಿಸು ಮಹಾಮಾಮಿ. ಸಭಾ ಕಲ್ಪತರು ಒಂದೇ, ವೇದ ಶಾಸ್ತ್ರ ಶಾಖೋಪಜೀವಿತಂ ಶಾಸ್ತ್ರ ಪುಷ್ಪ ಸಮಯುಕ್ತಂ ವಿದ್ವತ್ ಭ್ರಮರ ಶೋಭಿತಂ ಎನ್ನುವ ಹಾಗೆ ರೆಂಬೆಗಳೆನ್ನುವಂತಹ ವೇದಗಳಿಂದಲೂ, ಸುಮಗಳೆನ್ನುವಂತಹ ಶಾಸ್ತ್ರಗಳಿಂದಲೂ, ಭ್ರಮರಗಳೆನ್ನುವಂತಹ ವಿದ್ವಾಂಸರುಗಳಿಂದಲೂ ಶೋಭಾಯಮಾನವಾಗಿಯೂ ವರ್ಣರಂಜಿತವಾಗಿಯೂ ಕಂಗೊಳಿಸಿರುವಂತಹ ಕಲ್ಯಾಣಗಿರಿಯ ಸಮಸ್ತ ಪ್ರಜಾಕೋಟಿಗೆ ರತ್ನನಿಧಿ ಮಹಾರಾಜನ ಪ್ರಣಾಮಗಳು, ಪ್ರಣಾಮಗಳು.
ಹಾ ಹಾ
ಸ್ವಾಮಿ, ಪ್ರಭಾಕರನು ತನ್ನ ಪ್ರಖರವಾಗಿರುವಂತಹ ಪ್ರಕಿರಣಗಳನ್ನು ಪೃಥ್ವಿಗೆ ಪಸರಿಸುವಂತಹ ಪ್ರಾತಃ ಕಾಲದಲ್ಲಿ ಎದ್ದು ಪ್ರಾತಃವಿಧಿಗಳನ್ನೆಲ್ಲ ಪರಿಪಕ್ವವಾಗಿ ಪೂರೈಸಿ ರಾಜಪೋಷಾಕನ್ನು ಧರಿಸಿ ಗುರುಗಳಾಗಿರುವಂತಹ ಜ್ಞಾನಮೂರ್ತಿಯವರ ಸುಜ್ಞಾನದ ಮಂತ್ರಾಕ್ಷತೆಗೆ ಶಿರವನ್ನು ಬಾಗಿ ಸಭಾಸ್ಥಾನವನ್ನು ಸೇರಿ ಗಜವೈರಿ ವಿಶ್ರವನ್ನು ಅಲಂಕರಿಸುತ್ತಾ ಸಂದರ್ಭದಲ್ಲಿ ಪುರಜನರು, ಪರಿಜನರು, ಮಂತ್ರಿಗಳು, ಮಾಂಡಲಿಕರು, ಮುನಿಗಳು, ಮಹರ್ಷಿಗಳು, ಪರಮಹಂಸರೇ ಮೇಳವಿಸಿದಂತಹ ಸಂಭ್ರಮದ ಸಭೆಯಲ್ಲಿ ರತ್ನನಿಧಿ ಮಹಾರಾಜನಿಗೆ ಜಯವಾಗಲೆನ್ನುವಂತಹ ಜಯಘೋಷ ಮುಗಿಲು ಮುಟ್ಟುತ್ತಾ ಉಂಟು.
ಹಾ ಹಾ ಹ್ಮ್ ಹ್ಮ್ ಹಾ ಹಾ ಓಹೋ ಓಹೋ
ಇದನ್ನ ಕೇಳುವಾಗ ಮನಸ್ಸಿನಲ್ಲಿ ಮಹದಾನಂದವೇ ಮೇಳೈಸ್ತಾ ಉಂಟು ಸ್ವಾಮಿ.
ಹಾ ಹಾ
ರಾಜ ಕಾಲಸ್ಯ ಕಾರಣ ಎನ್ನುವ ಹಾಗೆ ನಾಡೆನ್ನುವುದು ಸುಭಿಕ್ಷೆಯಿಂದ ಇರಲಿ, ಎಲ್ಲ ದುರ್ಭಿಕ್ಷೆಯಿಂದ ಇರಲಿ, ಅದೆಲ್ಲದಕ್ಕೂ ಪ್ರತ್ಯಕ್ಷವಾದಂತಹ ಕಾರಣ ಯಾರು ಕೇಳಿದರೆ
ಹಾ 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 ಹಾ
ಆಳುವಂತ ಅರಸನೇ ಆಗುತ್ತಾನಂತೆ.
ಹ್ಮ್ ಹ್ಮ್
ಬದುಕಿನಲ್ಲಿ ನಮ್ಮ ಪಾಲಿಗೆ ಯಾವುದು ಸಿಗಬೇಕು ಅದು ಅನ್ಯರಿಗೂ ಸಿಗಬೇಕು ಎನ್ನುವ ಹಾಗೆ ಬಯಸಬೇಕಂತೆ.
ಹಾ ಹಾ
ನಮ್ಮ ಪಾಲಿಗೆ ಯಾವುದು ಆಗಬಾರದು ಅದು ಅನ್ಯರಿಗೂ ಆಗಬಾರದು ಎನ್ನುವ ಹಾಗೆ ಬಯಸುವುದೇ ಧರ್ಮ ಎನ್ನುವ ಹಾಗೆ ಪರಂಪರಾನುಗತವಾಗಿ ಬಂದಿರುವಂತಹ ಧರ್ಮ, ಶ್ರದ್ಧೆ, ನಿಷ್ಠೆ, ಆಸ್ತೆಯಾದಿ ಸಲ್ಲಕ್ಷಣದಿಂದಲಾಗಿ ಕಲ್ಯಾಣಗಿರಿಯನ್ನ ಕಾಪಿಟ್ಟುಕೊಂಡು ಬಂದವನಿದ್ದೇನೆ.
ಹ್ಮ್ ಹ್ಮ್ ಓಹೋ
ಅಕ್ರಮವೇ ಇಲ್ಲದ ಸರಿಕ್ರಮದ ಜೀವನವನ್ನು ನಡೆಸಿದಂತಾದರೆ ತ್ರಿವಿಕ್ರಮನ ಪದತಲವನ್ನು ಕಾಣಬಹುದು ಎನ್ನುವ ಹಾಗೆ ಸರಿಕ್ರಮದ ಜೀವನವನ್ನು ಸುಸಾಂಗವಾಗಿ ನೆರವೇರಿಸುತ್ತಾ ಬಂದವ ನಾನಿದ್ದೇನೆ.
ಹಾ ಹಾ ಹ್ಮ್ ಹ್ಮ್
ಸಂಯೋಗೋ ಹಿ ವಿಯೋಗಸ್ಯ ಸಂಸೂಚಯತಿ ಸಂಭವಂ ಅನತಿಕ್ರಮಣೀಯಸ್ಯ ಜನ್ಮ ಮೃತ್ಯೋರಿವಾಗಮಂ.
ಹಾ ಹಾ
ತಪ್ಪಿಸಿಕೊಳ್ಳಲಾರದಂತಹ ಸಾವು ಹುಟ್ಟಿನಿಂದಲೇ ಬಂದಿರುತ್ತದಂತೆ.
ಹಾ ಹಾ
ಸಂಸಾರ ಸಮಾಗಮದಿಂದಲಾಗಿ ಮುಂದಿನ ವಿಯೋಗವನ್ನು ಪಡೆಯಬಹುದು ಎನ್ನುವಂತಹ ಶಾಸ್ತ್ರವಾಣಿಯು ಎನ್ನುವಂತೆ ವಿವಾಹ ಯೋಗ್ಯ ಪ್ರಾಯದಲ್ಲಿರುವಾಗಲೇ ಸತ್ಕುಲ ಪ್ರಸೂತೆಯು ವಿದ್ಯಾವಂತೆಯೂ ಆಗಿರುವಂತಹ ಸ್ವರ್ಣಶೀಲೆ ಎನ್ನುವ ವಧುವನ್ನು ಕರಪಿಡಿದು ಶುಭದ ದಾಂಪತ್ಯಕ್ಕೆ ಕಾಲಿಟ್ಟೆ.
ಹಾ ಹಾ ಓಹೋ
ದಾಂಪತ್ಯ ಜೀವನದ ಪ್ರತೀಕವೋ ಎನ್ನುವ ಹಾಗೆ ಓರ್ವ ಹೆಣ್ಣು ಮಗುವಿಗೆ ತಂದೆ ಎನಿಸಿಕೊಂಡೆ.
ಹಾ ಹಾ
ಮುದ್ದಾದ ಹೆಣ್ಣು ಮಗುವಿಗೆ ಹೇಮಮಾಲಿನಿ ಎನ್ನುವಂತಹ ಶುಭದ ನಾಮಧೇಯವನ್ನು ಮಾಡಿದೆ. ಮಗಳ ಬುದ್ಧಿ ಎನ್ನುವುದು ವೃದ್ಧಿಯಾಗಬೇಕೆನ್ನುವ ಕಾಂಕ್ಷೆಯಿಂದಲಾಗಿ ಯೋಗ್ಯವಾಗಿರುವಂತಹ ಗುರುಮಠಕ್ಕೆ ಕಳುಹಿಕೊಟ್ಟೆ. ಬೇಕು ಬೇಕಾದಂತಹ ವಿದ್ಯೆಯನ್ನು ಆರ್ಜಿಸಿ ಗುರುಮನೆಯಿಂದ ಅರಮನೆಗೆ ಬಂದವಳಿದ್ದಾಳೆ.
ಹಾ ಹಾ
ಅರಮನೆಯಲ್ಲಿ ಎತ್ತಿಂದ ಅತ್ತ ಅತ್ತಿಂದ ಇತ್ತ ಓಡಾಡುವಾಗ ಎಲ್ಲಿಲ್ಲದ ಸಂಭ್ರಮದ ಜೊತೆಗೆ ಹೊಸತೊಂದು ಆಲೋಚನೆ ಎನ್ನುವುದು ಪ್ರಾರಂಭವಾಗಿದೆ.
ಹಾ ಹಾ
ಏನು ಕೇಳಿದರೆ, ಕಲ್ಯಾಣಗಿರಿಯ ಪರಂಪರೆಯ ಸಿಂಹಾಸನವನ್ನ ನನ್ನ ಕಾಲಾನಂತರ ನನ್ನ ಮಗಳೇ ಏರಿ ರಾರಾಜಿಸಬೇಕು ಎನ್ನುವ ಹಾಗೆ ಏರ್ಬೇಕು ಅಂತಾದರೆ ಸಿಂಹಾಸನವೇನು ಸಾಮಾನ್ಯದ್ದ ಅಲ್ಲವೇ ಅಲ್ಲ.
ಹಾ ಹಾ ಪ್ರತಿಯೊಳಗಿಣಿಗಾಣೆ ಚಲುಗಂಸ ಪಲ್ಲಕ್ಕಿ, ಪೃಥ್ವಿಯೊಳಗಿಣಿಗಾಣೆ ಚಲುಗಂಸ ಪಲ್ಲಕ್ಕಿ, ಸತ್ಯವಪ್ಪುದು ನುಡಿದ ನುಡಿಗಳೆಲ್ಲ, ಸತ್ಯವಪ್ಪುದು ನುಡಿದ ನುಡಿಗಳೆಲ್ಲ. ಮತ್ತೆ ಬಾಲಕಿಗೆ ಮಾಲಿನಿಗೆ ಪಟ್ಟವನು, ಮತ್ತೆ ಬಾಲಕಿ ಹೇಮ ಮಾಲಿನಿಗೆ ಪಟ್ಟವನು, ಸ್ವಸ್ಥದಿಂದೊದಗಿಸುವೆ ಮದುವೆಯ ವೆರೆಸಿ.
ಅನ್ಯತ್ರ ಅಲಭ್ಯ ಎಂದೆನಿಸಿಕೊಂಡದ್ದು ಎಲ್ಲ ಪೃಥ್ವಿಯಲ್ಲಿಯೇ ಪ್ರತಿ ಇಲ್ಲದ ಪ್ರಭುತ್ವದ ಪೀಠ ಯಾವುದು ಕೇಳಿದರೆ ಕಲ್ಯಾಣಗಿರಿಯ ಸಿಂಹಾಸನ.
ಹ ಹ
ಇದು ಬರೆಯ ಸಿಂಹಾಸನವಲ್ಲ, ಧರ್ಮ ಸಿಂಹಾಸನ ಉಂಟು.
ಹ ಹ
ಈ ಸಿಂಹಾಸನವನ್ನು ಏರಬೇಕು ಅಂತಾದರೆ ಸತ್ಯಸಂಧನು, ನ್ಯಾಯವಂತನು, ಪ್ರಜಾನುರಾಗ ಹೊಂದಿದವನು, ಧರ್ಮಿಷ್ಠನೂ ಆಗಬೇಕು ಎನ್ನುವ ಹಾಗೆ ನೀತಿ ನಿಯಮಗಳುಂಟು. ಆ ನೀತಿ ನಿಯಮಗಳಿಗೆ ಶಿರವನ್ನ ಬಾಗಿ ನಮ್ಮ ಪೂರ್ವದ ಅರಸರುಗಳು ಆರ್ಜಿಸಿದಂತಹ ಕೀರ್ತಿಯ ಕಿರೀಟಕ್ಕೆ ಗೌರವದ ಗರಿಯನ್ನ ಪೋಣಿಸುವಲ್ಲಿ ಪ್ರಾಮಾಣಿಕವಾಗಿರುವಂತಹ ಪ್ರಯತ್ನವನ್ನು ಮಾಡಿದವು ಎನ್ನುವುದರಲ್ಲಿ ನೆಮ್ಮದಿಯ ಭಾವ ಉಂಟು.
ಹ ಹ
ಈ ಸಿಂಹಾಸನವನ್ನು hamsapallakki ಎನ್ನುವ ಹಾಗೆ ಕೊಂಡಾಡ್ತಾರೆ.
ಹಾ ಹಾ.
ಯಾಕೆ ಕೇಳಿದರೆ ಹಿಂದೊಂದು ಸಂದರ್ಭದಲ್ಲಿ ಹಂಸ ಪಕ್ಷಿಗಳೇ ಈ ಸಿಂಹಾಸನವನ್ನು ಹೊತ್ತೊಯ್ಯುತ್ತಿದ್ದವಂತೆ.
ಓಹೋ.
ಆ ಕಾರಣದಿಂದಲಾಗಿ hamsapallakki ಎನ್ನುವ ಹಾಗೆ ಅಭಿನಾಮ ಎನ್ನುವುದು ಸೇರಿಕೊಂಡಿದೆ. ಹಂಸ ಪಕ್ಷಿಗಳು ನೋಡುವರೇ ಎಂತಹ ಶ್ವೇತಶುಭ್ರ ವರ್ಣದಿಂದ ಕಂಗೊಳಿಸುತ್ತದೆಯೋ hamsapallakki ಪೀಠವನ್ನು ಏರಿ ರಾರಾಜಿಸುವವನ ಬಾಳ ಬಟ್ಟೆ ಎನ್ನುವುದು ಶ್ವೇತಾಂಬರವಾಗಿರಬೇಕು.
ಹ್ಮ್ ಹ್ಮ್. ಹಾ ಹಾ.
ನಿರಾಶ್ರಿತರಾದವರಿಗೆ ಊರುಗೋಲಾಗಿರಬೇಕು. ಬದುಕಿನ ಬವಣೆಯಲ್ಲಿ ಬೆಂದವರಿಗೆ ಬೆಳಕಾಗಿರಬೇಕು.
ಹ್ಮ್ ಹ್ಮ್.
ನಿರಾಶಾವಾದಿಯಾದವರಿಗೆ ಆಸೆಯ ಚಿಲುಮೆಯೋಪಾದಿಯಾಗಿರಬೇಕು ಎನ್ನುವ ಹಾಗೆ ನೀತಿ ನಿಯಮಗಳುಂಟು.
ಹಾ ಹಾ.
ಅದಕ್ಕೆ ಶಿರವನ್ನು ಬಾಗಿ ಯಥಾ ಸಾಂಗವಾಗಿ ಕಾಪಿಟ್ಟುಕೊಂಡು ಬಂದವನಿದ್ದೇನೆ.
ಓಹೋ.
ಇನ್ನು ಗಂಡೆಂದರೋ ಒಳೆ ಹೆಣ್ಣೆಂದರೋ ಒಳೆ ಎನ್ನುವ ಹಾಗೆ ಇದ್ದ ಓರ್ವ ಮಗಳನ್ನೇ ಅತುಳವಾಗಿರುವಂತಹ ಮುದ್ದಿನಿಂದ ಸಾಕಿ ಬೆಳೆದಿದ್ದೇನೆ.
ಹ್ಮ್ ಹ್ಮ್.
ವಿವಾಹ ಯೋಗ್ಯ ಪ್ರಾಯದಲ್ಲಿರುವಂತಹ ಅವಳಿಗೆ ಮದುವೆ ಎನ್ನುವಂತಹ ಶುಭದ ಸಂಸ್ಕಾರವನ್ನು ಮಾಡಬೇಕಾದದ್ದು ತಂದೆ ಆಗಿರುವಂತಹ ನನ್ನ ಆದ್ಯ ಕರ್ತವ್ಯವಾಗಿದೆ.
ಓಹೋ.
ಮದುವೆ ಹೇಳಿದರೆ ಯಾರ್ಯಾರಿಗೂ ಕೊಟ್ಟು ಮದುವೆ ಮಾಡಲಿಕ್ಕಾಗ್ತದ ಸ್ವಾಮಿ?
ಹಾ ಹಾ.
ಇಲ್ಲವೇ ಇಲ್ಲ. ಕನ್ಯಾ ವರಯತೆ ರೂಪಂ. ಕೇವಲ ಭೌತಿಕವಾಗಿ ಕಾಣುವಂತಹ ಶರೀರವೆನ್ನುವುದು ರೂಪದಿಂದ ಕಂಗೊಳಿಸಿದ ಮಾತ್ರಕ್ಕೆ ಸೌಂದರ್ಯವೆನ್ನುವುದು ವ್ಯಕ್ತವಾಗ್ತದೆಯಾ?
ಹಾ ಹಾ.
ಇಲ್ಲವೇ ಇಲ್ಲ. ರೂಪವಿರುವುದಲ್ಲಿ ಅಂತರಂಗದಲ್ಲಿರುವಂತಹ ಶ್ವೇತಶುಭ್ರವಾಗಿರುವಂತಹ ಮನಸ್ಥಿತಿಯಲ್ಲಿಯೋ, ಚಿತ್ತದಲ್ಲಿರುವಂತಹ ಜ್ಞಾನದಲ್ಲಿಯೋ, ವಿದ್ಯೆಯಲ್ಲಿಯೋ, ಯೌವನದಲ್ಲಿಯೋ ಸಮ್ಮಿಳಿತಗೊಂಡು ರೂಪವೆನ್ನುವುದು ವ್ಯಕ್ತವಾಗ್ತದೆ. ಅಂತಹ ಯೋಗ್ಯತಾವಂತ ಅರಸುಕುಮಾರನ ಆಯ್ಕೆ ಮಾಡಬೇಕು. ಹೇಗೆ? ಪರಿಪರಿಯಾಗಿರುವಂತಹ ಪರೀಕ್ಷೆಗಳನ್ನು, ಪಣಗಳನ್ನು ಒಡ್ಡಬೇಕು. ಪಣದ ವಿಷಯವೆನ್ನುವುದು ಗೌಪ್ಯವಾಗಿರಬೇಕು.
ಹಾ ಹಾ. ಹಾ ಹಾ.
ಪ್ರಚಾರಗೊಂಡಿತ್ತು ಅಂತಾದರೆ ಅದಕ್ಕೆ ತಯಾರಾಗಿ ಬರ್ತಾರೆ. ಅಂಥವರಾಗಬಾರದು. ನನ್ನ ಮಗಳ ಬಾಳ ಪಲ್ಲಕ್ಕಿಯನ್ನು ಏರುವಂಥ ವರ ಯಾರು ಸಿಗ್ತಾನೆ? ನಿರೀಕ್ಷೆಯಲ್ಲಿರ್ತೇನೆ ನೋಡು.
ಚಂಡಭುಜಬಲ ರುದ್ರಭೂಷಣ ಚಂಡಭುಜಬಲ ರುದ್ರಭೂಷಣ ಚಂಡಭುಜಬಲ ರುದ್ರಭೂಷಣ ದಂಡನಾಯಕ ದುಷ್ಟ ದುಷ್ಟಜನ ತುಂಡು ಮುಗಿಯಳ ಒಲಿದ ಬಂದಿರ ಕೊಂಡು ನೋಡಿ.
ಕೈಲಾಸಗಿರಿಗೆ ಅವನೇ ನಾಗಭೂಷಣ, ಈ ಕಲ್ಯಾಣಗಿರಿಗೆ ನಾನೇ ರುದ್ರಭೂಷಣ.
ಹಾ ಹಾ. ಹ್ಮ್.
ಇಲ್ಲಿಯ ದಂಡನಾಯಕನಾಗಿ ಕಾಲವನ್ನ ಕಳೆಯುತ್ತಾ ಇದ್ದರೂ ಕೂಡ ಕಂಡವರೆಲ್ಲ ನನ್ನನ್ನು ಕೊಂಡಾಡುವ ಬಗೆ ಚಂಡಭುಜಬಲ ರುದ್ರಭೂಷಣ ಎನ್ನುವ ಹಾಗೆ ಕೊಂಡಾಡ್ತಾ ಇದ್ದಾರೆ.
ಹಾ
ಹಾಗಾದ್ರೆ ಇದಕ್ಕೆ ಕಾರಣವಾದದ್ದು ಯಾವುದು? ನನ್ನ ವ್ಯಕ್ತಿತ್ವ. ಈ ರುದ್ರಭೂಷಣ ಒಲಿದವರಿಗೆ ಮಾತ್ರ ರುದ್ರಭೂಷಣ, ಒಮ್ಮೆ ಮನೆಗೆ ಅಂತಾದ್ರೆ ಪ್ರಳಯ ಕಾಲದ ರುದ್ರ ನಾಗಭೂಷಣ ನಾನಾಗುವವನಿದ್ದೇನೆ.
ಹಾ ಹಾ. ಹಾ ಹಾ.
ಹಾಗಂತ ಆ ರೀತಿಯ ವ್ಯಕ್ತಿತ್ವವನ್ನು ಮೈಗೂಡಿಸಿಕೊಂಡು ಕಾಲವನ್ನು ಕಳೆಯುತ್ತಾ ಇದ್ದವ ನಾನಿದ್ದೇನೆ. ಹಾಗಂತ ಅದರ ಕುರಿತಾಗಿ ಯೋಚನೆ ಅಲ್ಲ.
ಅಗತ್ಯವಾಗಿ ಯೋಚನೆ ಮಾಡಬೇಕು ಯಾವುದು? ನನ್ನ ಬದುಕಿನ ಕುರಿತಾಗಿ ಪರಿವರ್ತನಾಶೀಲವಾದಂತಹ ಈ ಪ್ರಪಂಚದಲ್ಲಿ ಕಾಲ ಬದಲಾದ ಹಾಗೆ ವ್ಯಕ್ತಿಯ ಬದುಕು ಮತ್ತೆ ಸ್ಥಾನಮಾನ ಬದಲಾಗುತ್ತಾ ಇರಬೇಕು. ಇಲ್ಲಿಯ ಸೇನಾ ನಾಯಕ ನಾನು ಸತ್ಯ, ಹಾಗಂತ ಇನ್ನೆಷ್ಟು ದಿನ ಅಂತ ನಾನು ಸೇನಾ ನಾಯಕರಾಗಿ ಉಳಿಯಬೇಕು? ಅದಲ್ಲ, ಇಲ್ಲಿಯ ಸರ್ವಾಧಿಕಾರಿ ನಾನಾಗಬೇಕು ಎನ್ನುವಂತ ಆಸೆ. ಹಾಗಾದ್ರೆ ಅವಕಾಶ ಇಲ್ಲವೋ? ಖಂಡಿತವಾಗಿ ಇದೆ. ಅದು ಹೇಗೆ ಗೊತ್ತಾ? ಇಲ್ಲಿಯ ದೊರೆ ರತ್ನನಿಧಿ, ಅವನಿಗಿರುವವಳು ಒಬ್ಬಳೇ ಒಬ್ಬಳು ಮಗಳು ಹೇಮಮಾಲಿನಿ ಎಂಬ ಹಾಗೆ, ಬಿಟ್ಟರೆ ಗಂಡು ಸಂತತಿ ಇಲ್ಲ. ಆಕೆಯನ್ನೇ ನಾನು ಮದುವೆ ಆದೆ ಅಂತಾದ್ರೆ ಇಲ್ಲಿಯ ಪೀಠ ಎನ್ನುವುದು ನನ್ನ ವಶವಾಗುತ್ತದೆ. ಒಮ್ಮೆ ಪೀಠ ಅಲ್ಲದಿದ್ದರೂ ಕೂಡ ಅಧಿಕಾರ ನಡೆಸುವ ಅವಕಾಶ ನನ್ನ ಪಾಲಿ ಸಿಕ್ಕೇ ಸಿಗುತ್ತದೆ ಎನ್ನುವ ಯೋಜನೆಯಲ್ಲಿರುವ ಕಾಲಕ್ಕೆ ಅರಸರತ್ನ ನಿಧಿ ತನ್ನ ಮಗಳ ಮದುವೆಗಾಗಿ ಒಂದು ಪಣವನ್ನ ಇಟ್ಟಿದ್ದಾನಂತೆ.
ಓಹೋ.
ಹಾಗಂತ ಆ ಪಣ ಯಾವಾಗ ಏನು ಎಂತದ್ದು ಎನ್ನುವುದು ಪ್ರಚಾರ ಇಲ್ಲ, ಅದು ಗುಟ್ಟಾಗಿಯೇ ಉಂಟು. ನಾನು ಆಕೆಯನ್ನ ಮದುವೆ ಆಗಬೇಕು ಅಂತಾದ್ರೆ ಪಣವನ್ನ ಭೇದಿಸಬೇಕಾದ್ದು ಕರ್ತವ್ಯ ಸತ್ಯ. ಹಾಗಂತ ಪಣ ಎಲ್ಲ ನನಗೆ ಲೆಕ್ಕ ಅಲ್ಲ, ಆದರೆ ಯಾವಾಗ ಏನು ಎಂತದ್ದು ಎನ್ನುವ ವಿಷಯ ತಿಳಿಯಬೇಕಲ್ಲ. ತಿಳಿಯುವುದಕ್ಕಾಗಿ ನಾನೇ ಹೋಗಲ? ಛೇ, ಇಷ್ಟು ಸಣ್ಣ ವಿಷಯಕ್ಕೆಲ್ಲ ನಾನಲ್ಲ, ಹಾಗಾದ್ರೆ ಯಾರು? ಆಹಾ, ನನಗೊಬ್ಬ ಮಿತ್ರನಿದ್ದಾನೆ, ಅವನನ್ನೇ ಇದರಲ್ಲಿ ಬಳಸಿಕೊಂಡೆ ಅಂತಾದ್ರೆ ನನ್ನ ಕೆಲಸ ಆಗುವುದಿಲ್ಲವೋ? ಆಗುತ್ತದೆ, ಹಾಗೆ ಮಾಡ್ತೇನೆ. ಮಿತ್ರ ಕಸ್ತೂರಿ
ಬಂದ ಬಂದನ ಕಸ್ತೂರಿ, ನೋಡಲು ಚಂದ ಚಂದದ ಕಸ್ತೂರಿ, ನೋಡಲು ಚಂದ ಚಂದದ ಕಸ್ತೂರಿ. ಒಂದದ ಮೇಲೊಂದು ಸುಳ್ಳನ್ನು ಹೇಳುತ್ತಾ,
ಯಾರ ಸುಳ್ಳು ಹೇಳುದ? ಸುಳ್ಳು ಹೇಳಿದ್ರು ಸತ್ಯ ತಲೆ ಮೇಲೆ ಹೊಡೆದಾಗಿರ್ಬೇಕು.
ಆದ್ರೂ ಸುಳ್ಳು ಹೇಳುದಿಲ್ಲ.
ಇಲ್ಲಿ ಹೇಳಲಿಕ್ಕೆ ಹೋಗ್ಬಾರ್ದು. ನಾನು ಸುಳ್ಳು ಹೇಳುದೆ?
ಒಂದದ ಮೇಲೊಂದು ಸುಳ್ಳನ್ನು ಹೇಳುತ್ತ ಸುಳ್ಳನ್ನು ಹೇಳುತ್ತ, ನಿಂದಲ್ಲಿ ಕುಂತಲ್ಲಿ ಮೋಸವ ಮಾಡುತ್ತ,
ಮೋಸ ಯಾರ
ಮೋಸ ಕಪಟ,
ಮೋಸ ಮಾಡುದು ಬಿಟ್ಟಿದ್ದೀಗ ಕಪಟ ಅದೇ ಮಾಡಲೇಬೇಕಾಗ್ತದೆ ಅವನಂತಲ್ಲಿ.
ನಿಂದಲಿ ಕುಂತಲ್ಲಿ ಮೋಸವ ಮಾಡುತ್ತ ಬಂದ ಬಂದನ ಕಸ್ತೂರಿ, ನೋಡಲು ಚಂದದ ಕಸ್ತೂರಿ, ನೋಡಲು ಚಂದದ ಕಸ್ತೂರಿ. ಬಂದ ಬಂದನ ಕಸ್ತೂರಿ.
ಓಹೋ,
ಹೇ ಕಸ್ತೂರಿ, ಕರೆದೋಕ್ಷಣ ಬಂದವೇ ಇದ್ದೀಯಾ?
ಪವಿತ್ರ. ನಾವು ಹಾಗೆ ಎಷ್ಟೊತ್ತಿಗೆ ಕರೀತಾರಂತ ಕಾಯ್ತಾ ಇರೋದು, ಯಾಕಂದ್ರೆ ಗಡಿಬಿಡಿ ಆಗ್ಬಾರ್ದಲ್ಲ, ಅದಕ್ಕಾಗಿ ಮುಂಜಾಗ್ರತೆ ಮಾಡ್ಕೊಳ್ಳೋದು.
ಹೌದಾ? ಹಾ ಹಾ, ಒಳ್ಳೇದೆ.
ನಮ್ಮವರೆಲ್ಲ ಎಷ್ಟೊತ್ತಿಗೆಲ್ಲ ನಮ್ಮ ಕರೀತಾರೆ ಹೇಳಲಿಕ್ಕೆ ಆಗೋದಿಲ್ಲ.
ಹಾ ಹಾ,
ಅದರಲ್ಲೂ ನೀನು ಇವತ್ತು ವಿಶೇಷವಾಗಿ ನಾನು ಕರೆದೆ, ಕರೆದ ಕಾರಣ ಏನಂತ ಗೊತ್ತಾಗ್ಲಿಲ್ಲ ಮಿತ್ರ.
ಗೊತ್ತಾಗ್ಲಿಲ್ವಾ?
ಇಲ್ಲವೇ ಇಲ್ಲ.
ಅರರೆ ಶಗಬೋಸೋ ಗೆಳೆಯೋ, ಅರರೆ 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 ಶಖ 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 ಗೆಳೆಯ ಅರರೆ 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 ಶಖ ಶಖಪಾಸು ಗೆಳೆಯ ಗಜಗಮನಿಯ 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 ವರಿಸುತ್ತಾಳು ಇಳೆಯ ಗಜಗಮನಿಯ ಮದ ಗಜಗಮನೆಯ ಮುದಿ ಗಜಗಮನೆಯ
ಮುದಿಗ ಜಗಮನೆ.
ಅದು ನಿನ್ನ ಅಜ್ಜಿ ಸತ್ತವನೇ.
ನನ್ನ ಅಜ್ಜಿ
ಗಜಗಮನಿಯ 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 ವರಿಸುತ್ತಾಳು ವರಿಸುತ್ತಾಳು ಇಳೆಯ. ದೊರೆಸುತ್ತನಂದದಿ ಟಿವಿಯ ತೋರುತ್ತ, ದೊರೆಸುತ್ತನಂದದಿ ಟಿವಿಯ ತೋರುತ್ತ, ಟಿವಿಯ ತೋರುತ್ತ ಅರಿತು ಬಾರೆಲೋ ಗುಪಿತವ,
ನೀ
ಅರಿತು ಬಾರೆಲೋ ಗುಪಿತವ ಗುಪಿತವ ಗುಪಿತವ. ದೊರೆಸುತ್ತನಂದದಿ ಟಿವಿಯ ತೋರುತ್ತ ಅರಿತು ಬಾರಲು ಗುಪಿತವ, ಅರಿತು ಬಾರಲು ಗುಪಿತವ. ದೊರೆಸುತ್ತನಂದದಿ ಟಿವಿ ತೋರುತ್ತ, ಟಿವಿ ತೋರುತ್ತ ಅರಿತು ಬಾರಲು ಗುಪಿತವ,
ನೀ
ಅರಿತು ಬಾರಲು ಗುಪಿತವ.
ಅರರೆ ಶಗಬ
ಅರರೆ.
ಅರರೆ ಶಗಬ ಗೆಳೆಯ ಗಜಗಯ್ಯ ಪರಿದು ಕಾಳುವೆ ಗೆಳೆಯ.
ಏ ಕಸ್ತು ಕಸ್ತು ಕಸ್ತು,
ಓ ಮಿತ್ರ ಮಿತ್ರ,
ಏ ಏನೋ ಈ ವರ್ಷ ಎಂತ ಪ್ರಚಾರವೋ ನಿನಗೆ.
ಏನ ಪ್ರಚಾರವ?
ಹಾ ಹಾ, ಎಲ್ಲ ಹೋಗಲಿ, ಎಲ್ಲ ಕೇಳಲಿ, ಯಾರಲ್ಲಿಯೇ ಕೇಳಲಿ, ಯಾರ ಬಾಯಲ್ಲೇ ನೋಡಲಿ, ನೀನೇ ಮಾರಾಯ.
ನನಗೆ ಗೊತ್ತಿಲ್ಲ ಮಾರೆ. ಹಾ, ಎಲ್ಲ ಕೇಳಿ. ಹಾ, ಎಲ್ಲೇ ಕೇಳಿ ಅಲ್ಲೇ ಹೋಗ್ಲಿ, ಎಲ್ಲರ ಬಾಯೊಳಗೂ ನಾನೇ.
ಹೌದೌದು.
ನಾನೆಂತ ತಿನ್ನು ಕಡ್ಲಿಕ್ಕೆ ಅಂತ ಮರೆ.
ಛೇ, ಹಾಗಲ್ಲೋ ಕಸ್ತೂರಿ.
ಹ, ಮತ್ತೆ
ಏ ಕಸ್ತೂರಿ, ನೀನೊಬ್ಬ ಕಲಾವಿದನಿದ್ದೀಯಂತೆ.
ಹಾಗೆ ಕಲಾವಿದವರು
ಹಾ, ಇಷ್ಟು ದಿನದವರೆಗೆ ನೀನೊಬ್ಬ ಕಲಾವಿದ ಇದ್ದೀಯೋ ಎನ್ನುವ ವಿಷಯ ನನಗೆ ಗೊತ್ತಿರಲಿಲ್ಲ.
ನಿನಗೆ ಗೊತ್ತೇ ಇಲ್ವಾ?
ಆಹಾ, ಎಲ್ಲವರು ಕೊಂಡಾಡುವ ಬಗೆ ಹೇಗೆ ಗೊತ್ತೇನೋ?
ಅಯ್ಯಯ್ಯೋ, ಹೇಗೆ?
ಕಲಾವಿದ ಒಬ್ಬ ಇದ್ದರೆ ಇರಬೇಕು, ಅದು ಕಸ್ತೂರಿಯ ಹಾಗೆ.
ಹಾ,
ಸಾಮಾನ್ಯವಾದಂತಹ ಕಲಾವಿದ ಕಸ್ತೂರಿ ಅಲ್ಲವೇ ಅಲ್ಲ.
ಅಲ್ವೇ ಅಲ್ಲ, ಹೌದನ?
ಅವರೆಲ್ಲ ಆಡುವ ಮಾತು, ಕಸ್ತೂರಿ ಯಾವ ವೇಷವನ್ನು ಬೇಕಾದರೂ, ಎಷ್ಟೊತ್ತಿ ಬೇಕಾದರೂ, ಯಾವ ಭಾಷೆಯಲ್ಲಿ ಬೇಕಾದರೂ ಸಮರ್ಥವಾಗಿ ನಿರ್ವಹಿಸಬಹುದಾದಂತಹ ಕಲಾ ಪ್ರೌಢಿಮೆ, ಕಲಾ ಚಾಕಚಕ್ಯತೆ ನಿನ್ನಲ್ಲಿ ಉಂಟಂತೆ ಮಾರಾಯ.
ಹಾ, ಅಯ್ಯೋ, ಯಾವ ವೇಷ ಬೇಕಾದ್ರೆ ಎಷ್ಟೊತ್ತಿ ಬೇಕು, ಯಾವ ಹೊತ್ತು ಬೇಕು ಅಷ್ಟೊತ್ತಿ ಮಾಡಿ ಹಾಕು.
ಖಂಡಿತವಾಗಿ ಈ ರೀತಿಯಾಗಿ ಎಲ್ಲವರು ಕೊಂಡಾಡ್ತಾ ಇದ್ದಾರೆ.
ಅಯ್ಯೋ ಹೌದಪ್ಪ.
ಮಾತ್ರವಲ್ಲವೋ ಕಸ್ತೂರಿ, ನಿನ್ನ ವಿಶೇಷವಾದಂತಹ ಕಲಾ ನೈಪುಣ್ಯತೆ ಇದನ್ನೆಲ್ಲ ಗುರುತಿಸಿರಬಹುದಾದಂತಹ ಅದೆಷ್ಟೋ ಕಲಾಪೋಷಕರು, ಕಲಾಭಿಮಾನಿಗಳಲ್ಲ, ಕಲಾರಾಧಕರಲ್ಲ ನಿನ್ನನ್ನು ಗುರುತಿಸಿ ಸನ್ಮಾನಿಸಿದವರಿದ್ದಾರಂತೆ, ಬಹುಮಾನವನ್ನ ಕೊಟ್ಟವರಿದ್ದಾರಂತೆ, ಅದೆಷ್ಟೋ ಬಿರುದಾವಳಿಗಳಲ್ಲ ನಿನ್ನ ಪಾಲಿಗೆ ಬಂದಿದೆಯಂತೆ.
ಮತ್ತೇನು? ಹಾ ಹಾ, ಹೌದಪ್ಪ. ಅಯ್ಯೋ, ಸನ್ಮಾನವೇ ಸನ್ಮಾನ. ಎಂತೆಂತ ಹೊಡಿಬತ್ತಿ ಸನ್ಮಾನ ಗೊತ್ತಾ?
ಅಂದ್ರೆ
ಹೊಡಿಬತ್ತಿ ಸನ್ಮಾನ ಅಂದ್ರೆ ಏನು ಗೊತ್ತಾ?
ಏನು ಇಲ್ಲ ಅಂತಲ?
ಕೆಲವರು ಹಿಂದಿನ ಬದಲು ಕೊಡುವವರಿದ್ದಾರೆ, ಕೆಲವು ಮುಂದ್ಗಡೆ ಕೊಡುವವರಿದ್ರು ಕೊಡ್ತಾರೆ. ಹಾಗೆ.
ಏ ಕಸ್ತೂರಿ, ಯಾಕ ಹಾಗೆ ಯೋಚನೆ ಮಾಡ್ತೀಯೋ? ಸನ್ಮಾನ ಎನ್ನುವುದು ಸಾಮಾನ್ಯ ಅಂತ ತೀರ್ಮಾನ ಮಾಡಬಾರದು.
ಅಯ್ಯಯ್ಯೋ, ಯೋಗ ಬೇಕು.
ಯಾಕೆ ಹೇಳು? ಸಾವಿರ ಸಾವಿರ ಜನರು ಸೇರಬಹುದಾದಂತಹ ಒಂದು ಸಭೆಯ ತನ್ಮಧ್ಯ ವೇದಿಕೆಯಲ್ಲಿ ನಮ್ಮನ್ನ ಗುರುತಿಸಿ ಸನ್ಮಾನಿಸ್ತಾರೆ ಅಂತಾದ್ರೆ ಅದು ನಮ್ಮ ಜನ್ಮಕ್ಕೆ ಸಾರ್ಥಕತೆ ಅಲ್ವೇನೋ, ನಮ್ಮ ಬದುಕೆ ಪಾವನವಾಗುತ್ತದೆ ಎನ್ನುವುದಾಗಿ ಭಾವಿಸಿಕೊಳ್ಬೇಕು.
ಹೌದಪ್ಪ, ನಮ್ಮ ಜನ್ಮ. ಹೌದೌದು, ಹೌದಪ್ಪ.
ಹಾಗಂತ ಈ ಸನ್ಮಾನ ಎಲ್ಲವರಿಗೂ ಸಿಗುವುದಕ್ಕೆ ಸಾಧ್ಯವೇನೋ?
ಅದಕ್ಕೊಂದು ಯೋಗ ಯೋಗ.
ಆಹಾ, ಒಬ್ಬ ವ್ಯಕ್ತಿಯನ್ನು ಗುರುತಿಸಬೇಕು ಅಂತಾದ್ರೆ ಕಲಾವಿದನೇ ಆಗಿರಬೇಕು ಅಲ್ವೇನೋ?
ಹೌದಪ್ಪ, ಹೌದೌದು, ಏನೊಂದು ಕಾರ್ಯ ಮಾಡ್ಬೇಕು.
ನೀನೇ ಯೋಚನೆ ಮಾಡು. ಇಲ್ಲಿಯ ಸೇನಾ ನಾಯಕ ನಾನಿದ್ದೇನೆ, ಸ್ಥಾನಮಾನದಲ್ಲಿ ನಾನು ಎತ್ತರದಲ್ಲಿದ್ದೇನೆ.
ಹೌದಪ್ಪ.
ಆದ್ರೆ ಇಷ್ಟು ದಿನದವರೆಗೆ ಯಾರಾದ್ರೂ ಒಬ್ರು ನನಗೆ ಸನ್ಮಾನ ಮಾಡಿದವರಿದ್ದಾರೋ?
ನಿನಗೆ ಅದೇ ತಲೆ ಬಿಸಿ ಅಲ್ವಾ?
ನಿನ್ಗೆ
ತಲೆ ಬಿಸಿ ಇಲ್ವಾ?
ಸನ್ಮಾನ ನಾನು ಮಾಡ್ತಾ
ಪಾಪಿ ಮಗ, ನಿನ್ ಕೈ ಬೆರಳು ಕತ್ತರಿಸಿ ಹಾಕ್ತೇನೆ ನಾನು.
ಅಲ್ಲ ಮರ, ನೀನು ಅಷ್ಟಲ್ಲಿ ವಿಷಯ ಬೇಡ ಅಲ್ಲ, ಎಲ್ಲ ಹಿರಿಯರು
ನಿನ್ನ ಸನ್ಮಾನ ಎಂತದದು? ನನಗದು ಬೇಕು ಅಂತಲ್ಲ. ಅದಗಲ್ಲ, ಅದಲ್ವಾ, ನನಗೆ ಬೇಕು ಅಂತಲ್ಲ.
ಅಲ್ವೇ ಅಲ್ಲ
ಆಹಾ, ಯಾರು ಸನ್ಮಾನವನ್ನು ಅಪೇಕ್ಷೆ ಪಡಬಾರ್ದು ಅಲ್ವಾ?
ಮಾಡಬಾರ್ದು. ಹೌದೌದು.
ಹಾಗಂತ ಕಲಾವಿದನಾದಂತಹ ನೀನು ಅಪೇಕ್ಷೆ ಪಟ್ಟಿದ್ದೀಯ ಅಂತಲ್ಲ, ಆದರೂ ನಿನ್ನನ್ನು ಸನ್ಮಾನಿಸ್ತಾರೆ. ಯಾಕಾಗಿ?
ಯಾಕೆ?
ನೀನೊಬ್ಬ ಕಲಾವಿದ ಅಂತ.
ಹೌದೌದು.
ಏ, ಅಂತಹ ಒಬ್ಬ ಕಲಾವಿದ ಆಗಬೇಕು ಅಂತ ಆದ್ರೆ ಪುಣ್ಯ ಬೇಕು.
ಅದಕ್ಕೆ ಹೇಳುದು ಮಿತ್ರ, ಸನ್ಮಾನವನ್ನು ನಾವು ಹರಿಸಿ ಹೋಗಬಾರ್ದು, ಸನ್ಮಾನ ನಮ್ಮನ್ನು ಹರಿಸಿ ಬರಬೇಕು.
ಹೌದೌದು, ಅದೆಲ್ಲ ಆಗಬೇಕು ಅಂತ ಆದ್ರೆ ಒಬ್ಬ ಕಲಾವಿದನೇ ಆಗಿರಬೇಕು.
ಹಾಗಿದ್ರೆ ಮಾತ್ರ ಯೋಗ್ಯತೆ ಇರಬೇಕು.
ಕಲಾವಿದರು ಎಲ್ಲವರಿಗೂ ಆಗ್ಲಿಕ್ಕೆ ಆಗುದಿಲ್ವಾ?
ಅಯ್ಯಪ್ಪ,
ಏಳೇಳು ಜನ್ಮದ ಸುಕೃತ ಫಲ. ಯಾವ ಫಲ ಬೇಡ, ಸುಕೃತ ಫಲ ಅದಲ್ವಾ?
ಹೌದಪ್ಪ, ಎಂತ ಸುಕೃತಪ್ಪಲ್ಲ ಸುಕೃತ. ಹಾ,
ಸುಕೃತ ಫಲದಿಂದ ಒಬ್ಬ ವ್ಯಕ್ತಿ ಕಲಾವಿದನಾಗುತ್ತಾರೆ ಅಂತದ್ರಲ್ಲಿ ಗೌರವಿಸ್ತಾರೆ ಅಂತ ಆದ್ರೆ ಖಂಡಿತವಾಗಿ ನೀನು ಭಾಗ್ಯಶಾಲಿ ಇದ್ದೀಯಾ.
ಹೌದಪ್ಪ. ಹಾ, ಕಲೆ ಅಂದ್ರೆ ಕಲೆ.
ಏ ಕಸ್ತೂರಿ, ನಿನ್ನನ್ನು ಗೌರವಿಸಿದ್ದಾರೆ, ನೀನೊಬ್ಬ ಅತ್ಯುತ್ತಮವಾದಂತಹ ಕಲಾವಿದ ಎನ್ನುವುದು ಎಲ್ಲವರು ಕೊಂಡಾಡುವಾಗ ನನಗೊಂದು ಆಸೆ ಆಯಿತು, ನೀನು ಎಷ್ಟು ದೊಡ್ಡ ಕಲಾವಿದ ಅಂತ ನೋಡ್ಬೇಕು, ನೀನು ಎಂಥ ಕಲಾವಿದ ಅಂತ ನೋಡ್ಬೇಕು.
ಹಾ, ಅಯ್ಯಯ್ಯೋ, ಏನು ನೀನು ಎಂತ ಬರ ನೊಂದಿನ ಮಾತು, ನೀನು ಎಂತ ಕಲಾವಿದರು ಬೇಕು, ನೀನು ಎಷ್ಟು ದೊಡ್ಡ ಕಲಾವಿದರು ಬೇಕು.
ಏ ಯಾವ್ದಾ? ಯಾ ಕಸ್ತೂರಿ, ಹಾಗಲ್ವೋ, ನೀನು ಎಂತಹ ಕಲಾವಿದ ಅನ್ನೋದು ನಾನು ಕಿವಿಯಾರ ಕೇಳಿದ್ದೇನೆ, ಹಾಗಂತ ನೋಡ್ಲಿಲ್ಲಲ್ಲ, ನೋಡ್ಬೇಕು ಎನ್ನುವ ಆಸೆ.
ಇದು ಹಾಂ ಹಾಗೆ ನೋಡಲಿಲ್ಲ ನೀನು. ಹಾಂ,
ಅದಕ್ಕಾಗಿ ನೀನು ಇವತ್ತೊಂದು ವೇಷ ಮಾಡ್ಬೇಕು.
ವೇಷ ನನಗೆ ವೇಷ ಎಲ್ಲ ಲೆಕ್ಕಕ್ಕೆ ಅಲ್ಲ.
ಹಾ
ಎಂತೆಂಥ ವೇಷ ಎಲ್ಲ ಮಾಡಿ ಎಂತೆಂಥವರದೆಲ್ಲ ವಾದ ಮಾಡಿ ಮತ್ತು ವಾದದ ಫಲ ಎಂತ ಇಲ್ಲ ಅಂತ ಮತ್ತೆ ಐತೆ. ಮತ್ತೆ ಅಯ್ಯ ಮಾತಾಡಕ್ಕೆ ಹೋದ್ರೆ ಮತ್ತೆ ನಾನು ಉರ್ಸೋತೆ ಇಲ್ಲ.
ನೀನು ಮಾತಾಡ್ಲಿಕ್ಕೆ ಹೋದ್ಮೇಲೆ ಎಲ್ಲ. ಏ ಮಿತ್ರ,
ಮತ್ತೆ ಎದುರಿದ್ದರೆ ಮತ್ತೆ ಏನು ಆಡ್ತಂತ ಅವ್ರಿಗೆ ಗೊತ್ತಾಗಬಾರ್ದು.
ಹೇಳಿದ್ದನ್ನ ಕೇಳಿದ್ದೇನೆ, ನೀನು ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡಿದೀಯ ಅಂತಾದ್ರೆ ಯಾರಿಗೂ ಅರ್ಥ ಆಗುದಿಲ್ಲಂತೆ.
ಹಾಂ, ಎಂತೆಂಥವರಿಗೆಲ್ಲ ವಾದ ಎಂತ ಮಾತಾಡ್ತೇವೆ ಮಾರ, ಹೊಟ್ಟೆ ತಿಪ್ಪು ಮಾತೆ ಯಾರಿಗೂ ಅರ್ಥ ಆಗ್ತದೆ ನಾವು ಪಾಸಿಗರ್ಲಿ ಅಲ್ಲ.
ಹಾಗಲ್, ಒಂದೊಂದು ಶಬ್ದ ಭಂಡಾರ ಅಂತ ಹೇಳಿದ್ರೆ ಕಬ್ಬಿಣದ ಕಡಲೆ ಇದ್ದ ಹಾಗೆ, ಆ ರೀತಿಯಂತೆ.
ಅಯ್ಯೋ, ಎಂತ ಈಗೆಲ್ಲ ವಾದ ಮಾಡ್ಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ನನ್ನ ಎದುರು ಬರುವುದಿಲ್ಲ.
ಏ ಹೌದೌದು, ನಿನ್ನ ಎದುರು ಮರ್ಯಾದೆ ಅಲ್ಲ, ಯೋಚನೆ ಮಾಡು ಕಸ್ತೂರಿ, ಮರ್ಯಾದೆ ಇದ್ದವ ನಿನ್ನ ಎದುರುಗಡೆ ಬರ್ತಾನ
ಬರ್ಬೇಕಾದ್ರೆ ನೀವಂತ ಜೀವಿತ ಮಾತಾಡ್ದಾಗ ಇತ್ತು ಮಾರ.
ಎಂತದ್ದ?
ಮರ್ಯಾದೆ ಇಲ್ಲ, ನಾ ಮರ್ಯಾದೆ ಇಲ್ಲ ಅಂತ ಹೇಳುದು.
ಛೆ, ಹಾಗಲ್ವಾ?
ಇಷ್ಟೆಲ್ಲ ಹೇಳಿ ನನ್ನ ಹೊಟ್ಟಕ್ಕೆ ಗೊತ್ತಾಗ್ತಿಲ್ಲ ಮರ್ಯಾದೆ.
ಏ ಕಸ್ತೂರಿ, ಹಾಗಲ್ವಾ?
ಹೋಗ್ಲಿ ಹೋಗ್ಲಿ.
ತೋ ಹಾಗಲ್ಲ, ಕೇಳು ಪೂರ್ಣ ಏನು ಅಂತ.
ಹಾಂ,
ಸಮರ್ಥನಾದಂತಹ ಕಲಾವಿದನ ಎದುರುಗಡೆಯಲ್ಲಿ ಮತ್ತೊಬ್ಬ ಬರಬೇಕು ಅಂತ ಆದ್ರೆ ಯೋಚನೆ ಮಾಡ್ತಾನ ಇಲ್ವೋ?
ಧೈರ್ಯ. ಹೌದೌದು, ಆಲೋಚನೆ ಮಾಡ್ತಾ.
ಆಮೇಲೆ ನಿನ್ನೆದುರುಗಡೆ ಬಂದು ನಿನ್ನ ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ಕಾಗದೆ ಅವನ ಮರ್ಯಾದೆ ಕಳೆದುಕೊಳ್ಳುವುದಕ್ಕಿಂತ ಮರ್ಯಾದೆ ಉಳಿಸ್ಕೊಂಡು ಮನೆಯಲ್ಲೇ ಇರುವುದು ಒಳ್ಳೇದಲ್ವಾ?
ಅದೆಲ್ಲ ಯಾಕೆ ಬೇಕು? ಅದೇ
ಅದಕ್ಕಾಗಿ ಹೇಳಿದ್ದು. ಅದಕ್ಕಾಗಿ ನಿನ್ನಿಂದ ಒಂದು ವೇಷ ಆಗ್ಬೇಕು.
ಹೌದಾ?
ಯಾವ ವೇಷ? ನೀನಿವತ್ತು ರಾಜಕುಮಾರ ಆಗ್ಬೇಕು.
ಎಂತೆಂಥ ವೇಷ ಎಲ್ಲ ಮಾಡಿದ ಮನೆಗೆ ಎಂತ ರಾಜ್ಕುಮಾರ, ರಾಜ್ಕುಮಾರ ರಾಜ್ಕುಮಾರ್ ವೇಷ ಎಲ್ಲ ಲೆಕ್ಕಕ್ಕೆ ಅಲ್ಲ ನಮಗೆ.
ಹಾ ಹಾ, ಹೌದಾ?
ಎಂತೆಂಥ ರಾಜಕುಮಾರ ವೇಷ ಎಲ್ಲ ಮಾಡಿದವರು ನಾವು.
ನೋಡೋಣ ಮಾತಾಡುವ ಒಂದು ಶೈಲಿ.